ಶ್ರೇಷ್ಠ, ಕುಂಡಾಗ ಜಂತಾಗಿದ್ವಲ್ಲ, ಕಡಿಮೆ ಆದ್ವನ? ಏನು ಏನು ಮಾಡಿದಿ ಜಂತಿಗೆ? ಜಂತಿಗೆ ಏನು ಮಾಡಿದಿ? ಗುಳಿಗೆ ನುಂಗಿದ್ಯಾ? ಇಲ್ಲ. ಮತ್ತೇನು ಮಾಡಿದಿ? ಬಾಯಿಂದ ತೆಗಿಯೋದನ್ನು. ಕಲರ್ ಹಚ್ಚಿದ್ನ್ಯಾ? ಯಾವ ಕಲರು? ಸ್ಕೈ ಬ್ಲೂ ಅಲ್ಲ, ಬ್ಲ್ಯಾಕ್.
ಬ್ಲ್ಯಾಕ್.
ಎಲ್ಲ ಹಚ್ಚಿದ್ ತೋರಿಸು, ತೋರಿಸು, ಪೂರ್ತಿ ತೋರ್ಸು. ತೆಗಿ ಕ್ಯಾಪ್ ತೆಗಿ, ಕ್ಯಾಪ್ ತೆಗಿ. ಅಲ್ಲಿ ಹಚ್ಚಿದ್ಮೇಲೆ ಕಡಿಮೆ ಆತನ?
ಕಡಿಮೆ ಆಯ್ತು.
ಎಷ್ಟು ದಿನ ಹಚ್ಚಿದೆ?
3 ದಿನ.
3 ದಿನ ಹಚ್ಚಿದ್ನೇನ? ಮೊದ್ಲಕ್ಕ ಹಚ್ಚಕ್ಕಿನ ಮುಂಚೆ ಹೆಂಗೆ ಹೆಂಗೆ ನೋವು ಹಾಕಿತ್ತು?
ಒಂಥರ.
ಒಂಥರ ನೋವು ಹಾಕಿತ್ತನ? ಏನು ಹಾಕಿತ್ತು ಒಳಗ?
ಗುಳು ಗುಳು ಅಂತಿತ್ತು.
ಗುಳು ಗುಳು ಅಂತಿತ್ತನ ಕುಂಡ್ಯಾಗ? ಈಗ ಆಗಿಲ್ಲನ? ಎಷ್ಟು ದಿನ ಆತು ಕಡಿಮೆ ಆಗಿ?
ಒಂದ 9 ದಿನ.
ಅಲ್ಲ, ಒಂದು ದಿನ ಆತು.
ಒಂದಿನ.
ಎಷ್ಟು ದಿನ ಅಳಕತ್ತಿದ್ದಿ?
3 ದಿನ.
2 ದಿನ ಅಳಕತ್ತಿದ್ದಿ. ಹ್ಞೂ, ಕಡಿಮೆ ಆಗುತ್ತಾನ ಕಲರ್ ಹಚ್ಚಿದ್ರ? ಹೌದನ? ಕರೆಗು ಕಲರ್ ಹಚ್ಚಿದ್ರೆ ಕಡಿಮೆ ಬಿಡ್ತತಿ ಕರೆಗಂದ್ರು. ಹೌದನು? ಜಾಣದಿ ಬಿಡು.
ಹಾಕ್ತೇನೆ.